ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತೆ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ.
ಆಫೀಸಿಗೆ ಲೇಟ್ ಆಗ್ತಾ ಇದೆ. ಹಾಂ, ತಗೋ ಬಸ್ ಚಾರ್ಜು. ಹಾಂ
ಹ್ಞೂ ಅಪ್ಪಾಜಿ.
ಮಹೇಶ, ನಿನ್ನ ಕಾಲೇಜ್ ವಿದ್ಯಾಭ್ಯಾಸ ಎಲ್ಲ ಹೇಗೆ ನಡೀತಾ ಇದೆಯಪ್ಪ? ಏನೂ ತೊಂದರೆ ಇಲ್ಲ ತಾನೇ? ಎಲ್ಲ ನಿರಾತಂಕವಾಗಿ ನಡೀತಾ ಇದೆಯಲ್ಲ? ಏನಾರ ತೊಂದರೆ ಇದ್ರೆ ಹೇಳು ನನಗೆ.
ಹ್ಞೂ ಅಪ್ಪಾಜಿ, ಏನಾರು ಇದ್ರೆ ಹೇಳ್ತೀನಿ.
ಹಾಂ ಹಾಂ ಹಾಂ.
ಏ ಸುಮ್ನೆ ಇರ್ರಿ, ತಿನ್ಬೇಕಾದ್ರೆ ಏನಿದೆಲ್ಲ ನೆಮ್ಮದಿಯಾಗಿ ತಿನ್ಬಾರ್ದಾ? ಅವನ್ಗೂ ತಿನ್ನಕ್ ಬಿಡ್ಬಾರ್ದಾ?
ಏ, ನೀನು ಇದ್ದಿದ್ದೇ ಗೋಳು. ಸರಿ ಬಡಿಸು. ಮಹೇಶ, ಬೇಗ ಬಾರೋ, ಆಫೀಸಿಗೆ ಟೈಮ್ ಆಯ್ತು.
ಬಂದೆ ಅಪ್ಪಾಜಿ. ವಾವ್, ಸಖತ್ತಾಗಿದೆ ಅಲ್ಲ ಬೈಕು. ಬ್ರೋ, ಒಂದು ರೌಂಡ್ ಗಾಡಿ ಕೊಡಿ ಬ್ರೋ.
ಏಯ್, 1.5 ಲಕ್ಷ ರೂಪಾಯಿ ಗಾಡಿ ಬೇಕಾ ನಿನಗೆ? ಹೋಗಲೇ, 5 ರೂಪಾಯಿ ಬಸ್ ಟಿಕೆಟ್ ತಗೊಂಡು ಮನೆ ಸೇರ್ಕೊ ಹೋಗು.
ಪ್ಲೀಸ್ ಬ್ರೋ, ಕೊಡಿ ಬ್ರೋ ಒಂದು ರೌಂಡು.
ಏಯ್, ಕಳ್ಸ್ಕೊಳ್ಳಲಿ.
ಹೇಯ್, ಯಾಕೋ ಬೇಜಾರಾಗಿದ್ಯಾ? ನೀನೇನು ಅಂತ ಬಾಯ್ಬಿಟ್ಟು ಹೇಳಿದ್ರೆ ತಾನೇ ನಮಗೆ ಗೊತ್ತಾಗಬೇಕು.
ಯಾಕಪ್ಪ, ಏನಾಯ್ತು?
ನನಗೆ ಗಾಡಿ ಬೇಕು,
ಗಾಡಿನ? ಗಾಡಿ ಯಾಕೋ ಬೇಕು ನಿನಗೆ?
ಕಾಲೇಜ್ಗೆ ಹೋಗೋಕ್ಕೆ.
ಸರಿ, ಯಾವುದೋ ಒಂದು ಸಣ್ಣ ಪುಟ್ಟದ್ ಕೊಡ್ಸೋಣ, ಊಟ ಮಾಡು.
ನನಗೆ ಸಣ್ಣ ಪುಟ್ಟ ಗಾಡಿ ಬೇಡ, 1.5 ಲಕ್ಷದೇ ಬೇಕು.
ಏನೋ ಹೇಳ್ತೀಯಾ? ನನಗೆ ಬರೋ 30-40 ಸಾವಿರ ರೂಪಾಯಿ ಸಂಬಳದಲ್ಲಿ ಮನೆ ಮೇಂಟೈನ್ ಮಾಡೋದೇ ಕಷ್ಟ. ಅಂಥದ್ರಲ್ಲಿ 1.5 ಲಕ್ಷ ರೂಪಾಯಿ ಗಾಡಿ ಕೊಡ್ಸು ಅಂದ್ರೆ ಹೇಗೋ ಕೊಡಿಸ್ಲಿ ನಾನು? ಏನೇ ಹೇಳ್ತಾನೆ ಇವನು?
ಕೊಡ್ಸೋದಾದ್ರೆ ಅದು ಕೊಡಿಸಿ, ಇಲ್ಲಾಂದ್ರೆ ಬೇಡ ನನಗೆ.
ಯಾಕೆ ತುಂಬ ಬೇಜಾರಾಗಿದೆಯಾ? ತಿನ್ನೋ ಅನ್ನೋಕ್ಕೆ ಯಾರಾದರೂ ಕೈ ತೊಳ್ಕೊತಾರೇನೆ?
ಒಂದ್ ದಿವ್ಸ ತಿನ್ಲಿಲ್ಲ ಅಂದ್ರೆ ಏನೂ ಆಗ್ಲಿಲ್ಲ, ಆದ್ರೆ ಅವನ್ ದುಃಖನ್ ಫಸ್ಟ್ ದೂರ ಮಾಡಿ ನೀವು.
ನೋಡು, ಬೇಜಾರು ಮಾಡ್ಕೋಬೇಡ, ಏನಾದರೂ ವ್ಯವಸ್ಥೆ ಮಾಡೋಣ.
ನೋಡಿ, ನಾನಂತೂ ಮನೇಲೇ ಇರ್ತೀನಿ, ಎಲ್ಲೂ ಹೋಗಲ್ಲ. ಆದ್ರೆ ಅವನ್ಗೊಂದು ವ್ಯವಸ್ಥೆ ಮಾಡಿ ತಗೊಳ್ಳಿ.
ಛೇ, ಎಂಥ ದುಸ್ಥಿತಿ.
Sir, sir.
ಯಾರು? ಬನ್ನಿ ಒಳಗೆ ಕೂತ್ಕೊಳ್ಳಿ. ಏನಾಗಬೇಕಾಗಿತ್ತು?
ಸರ್, ಬ್ಯಾಂಕಿಂದ ಬಂದಿದ್ದೀವಿ.
ಹಾಂ.
ನಿಮ್ಮ ಅಡ್ರೆಸ್ ವೆರಿಫಿಕೇಷನ್ಗೋಸ್ಕರ ಬಂದಿದ್ದೀವಿ.
ಹಾಂ, ಓಕೆ.
ನಿಮ್ಮ ಅಡ್ರೆಸ್ ಕನ್ಫರ್ಮ್ ಮಾಡ್ತೀರಾ?
ಲೇ ಇವಳೆ, ಒಂದು ಲೋಟ ಕಾಫಿ ತಗೊಂಬಾ.
ಸರ್, ಅದೆಲ್ಲ ಬೇಡಿ ಸರ್, ನಾನು ಅರ್ಜೆಂಟ್ ಹೊರಡಬೇಕು.
ಹಾಂ
ಇಲ್ಲೊಂದು ಸೈನ್ ಮಾಡಿ ಸರ್.
ಹಾಂ, ಇಷ್ಟೇನಾ?
ಹಾಂ ಸರ್, thank you.
ಆಗಲಿ, ಹೋಗಿದ್ದು ಬನ್ನಿ. ದೇವ್ರ ದಯೆಯಿಂದ ಆಯ್ತಲ್ಲ. ಮಹೇಶ
ಅಪ್ಪಾಜಿ,
ತಗೋ, ನೀನು ಇಷ್ಟಪಟ್ಟು ಗಾಡಿ ನಿನ್ನ ಕೈ ಸೇರಿದೆ ಇವತ್ತು. ಎಂಜಾಯ್.
ತುಂಬ thanks ಅಪ್ಪಾಜಿ.
ಇರ್ಲಿ, ಹೋಗೋ, ಹುಷಾರಾಗಿ ಗಾಡಿ ಓಡಿಸು.
ಸರಿ ಅಪ್ಪಾಜಿ.
ಓಕೆ, ಒಳ್ಳೇದಾಗ್ಲಿ, ಹೋಗಿದ್ ಬಾ.
ಎಸ್. ಅಮ್ಮ, ಫ್ರೆಂಡ್ ಮನೆಗೆ ಓದ್ಕೊಳಕ್ ಹೋಗ್ತೀನಿ.
Sir, sir.
ಯಾರು?
ಶೋರೂಮಿಂದ ಸರ್.
ಶೋರೂಮಿಂದನಾ? ಯಾರು ಸರ್ ತಾವು?
ಶೋರೂಮಿಂದ ಬಂದಿದ್ದೀನಿ ಸರ್. 15 ದಿವಸದಿಂದ ನೀವು ಬೈಕ್ ತಗೊಂಡಿರಲ್ಲ ಅದು. ಸೊ ಡಾಕ್ಯುಮೆಂಟ್ ಕೊಡಕ್ಕೆ ಬಂದಿದ್ದೀನಿ, ರಿಜಿಸ್ಟ್ರೇಷನ್ ಆಗಿತ್ತು, ತಗೊಳ್ಳಿ ಸರ್.
ನನ್ನ ಕರುಳ ಬಳ್ಳಿಯ ಏಕೈಕ ಹೂ ಸುಂದರವಾಗಿ ಅರಳುವ ಮುನ್ನವೇ ಮಣ್ಣು ಪಾಲಾಯಿತು.